KDM king ನ ಸಂದರ್ಶನ ತಗೊಂತೇವೆ ಅಂತಂದ ಇವತ್ತ ಆ ಹೋರಿ ಅಂತೇಳಿ ನಾವು ಬಂದೇವಿ. KDM king ಅಂತಂದು horihabba ಭೂಗತ ಲೋಕವನ್ನೇ ಆಳಿದಂತ ಧೀರ, ಮಸಣದ ದೊರೆ ಅಂತಂದು ವರ್ಚಸ್ಸಾದಂತ ಹೋರಿ. ಒಂದು ಕಾಲದಾಗ ಏನದ KDM king ಅನ್ನೋದ ಒಂದು ಟ್ರೆಂಡ್ ಹೋರಿ ಆದಂತ ಹೋರಿ. ಹೊಳ್ಳಿ ಈ ಹೋರಿಗೆ ಅದರದೇ ಆದಂತ ಹೋರಿ ಹಬ್ಬದಾಗ ಪ್ರಾಮುಖ್ಯತೆ ಐತಿ. ಈಗ ಆ ಹೋರಿ ಬಗ್ಗೆ ಇಲ್ಲಿ ಅವ್ರ ಅದಾರ ಕೇಳೋಣ. ಆ ಹೋರಿ ಎಲ್ಲಿಂತ ಸ್ಟಾರ್ಟಿಂಗ್ ಎಲ್ಲಿತ್ತ, ಈಗ ಹಬ್ಬ ಮಾಡಕ್ ಕುಂತ ಎಷ್ಟು ವರ್ಷ ಆತ, ಅದ್ರ ಬಗ್ಗೆ ಸ್ವಲ್ಪ ಅವ್ರನ್ನ ಕೇಳೋಣಂತ. ನೀವು ಈ KDM king ನಿಮ್ಮಂತಲ್ಲಿ ಬಂದು ಎಷ್ಟು ವರ್ಷ ಆತನ ನಿಮ್ದು ಮನ್ಯಾಗ ಹುಟ್ಟಿದ್ದಾನ?
ಇಲ್ಲ ಅಣ್ಣ, ಈಗ ತಂದಿದ್ದಣ್ಣ KDM king ಅಂತ ಅಂದ್ರ ಒಂದ್ ಹಳೆ ಹೋರಿ ಇತ್ತಣ್ಣ, ಬ್ಲಾಕ್ ಹೋರಿ. ಈಗ ಒಂದು 9 ವರ್ಷದಿಂದ ಹತ್ರ ನಡೆದಿದೆ.
9 ವರ್ಷ, 10 ವರ್ಷ.
ಹೌದಣ್ಣ.
10 ವರ್ಷಗಳ ಕಾಲ ಹೋರಿ ಹಬ್ಬವನ್ನು ಆಯ್ದ ಧೀರ.
ಹೌದಣ್ಣ.
ಈಗ ನಾ ಈ KDM king ನಿಮ್ಮ ಬಂದು 9ರಿಂದ 10 ವರ್ಷ ಆತಂದ್ರೆ ಇದು ಮೂಲತಃ ಫಸ್ಟ್ ಎಲ್ಲಿ ಕಾರಣ ಇದು?
ನಾ ಮೂಲತಃ ಇಲ್ಲೇ ನಮ್ಮ ಮಾವರ್ ಅಂತ ಅದಾರ, ರವಿ ಮಾವರ್ ಅಂತ, ಅವ್ರ ಕಡೆಗೆ ಇತ್ತಣ್ಣ. ಅವ್ರ ತಂದು ತಮಿಳ್ನಾಡಿಗೆ ಕಳ್ಸಿದ್ರಣ್ಣ. ತಮಿಳ್ನಾಡಿಂದ ರಿಟರ್ನ್ ಬಂದು ನಾವು ತಗೊಂಡಿದ್ದೇವೆ.
ನಮ್ ಕರ್ನಾಟಕದ ಹೋರಿ ಅಂತ.
ಹೌದಣ್ಣ.
ಮೂಲತಃ ನಮ್ ಕರ್ನಾಟಕದ ಹೋರಿ.
ಮೂಲತಃ ನಮ್ಮ ಕರ್ನಾಟಕದ ಒಂದು.
ಅಣ್ಣ, ಈಗ ನಿಮ್ KDM king ಬಂದು 10 ವರ್ಷಗಳಂತಹ 9 ವರ್ಷ ಹಬ್ಬ ಮಾಡೈತೆ. ಅದ್ರಾಗ ಎಷ್ಟು ಪ್ರೈಸ್ ಮಾಡೈತೆ?
ಸ್ಪೆಷಾಲಿಟಿ ಅಂದ್ರಣ ಪ್ರೈಸ್ ಅಣ್ಣ ಸಿಕ್ಕಾಪಟ್ಟೆ ಮಾಡೈತಣ್ಣ. ಒಂದ್ 8-9 ಬೈಕ್ ಏನ ಮಾಡೈತಣ್ಣ.
9 ಬೈಕ್.
9 ಬೈಕ್ ಅಣ್ಣ, ಒಂದು ಟೈರ್ ಗಾಡಿ ಮಾಡೈತಣ್ಣ. ಬಂಗಾರ ಫ್ರಿಡ್ಜ್ ಲೆಕ್ಕ ಇಲ್ಲ ಅಣ್ಣ. ಒಂದ್ 2-3 ವರ್ಷ ಕಂಟಿನ್ಯೂ ಬಂಗಾರನ ಹೊಡೆದಿದ್ದವ. ಬೈಕ್ ಅಂದ್ರೆ ಒಂದ್ 9 ಮಾಡೈತ.
9 ಬೈಕ್.
ಈ ವರ್ಷನೇ ಒಂದ್ 2 ಮಾಡೈತಣ್ಣ ಬೈಕ್.
ಅಂದ್ರ ಈ ಹೋರಿ ಪಿಪಿರಿ ಹಂಗ ಗದ್ರಿ ಅಣ್ಣ?
ಮಕ್ಕಣ ಆಕ್ಷನ್.
ಆಕ್ಷನ್ ಆಕ್ಷನ್ ಒಳಗ ಬಿಡ್ತೇನೆ. ಈ ನಿಮ್ಮ ಏನಂತಲ್ಲ KDM king ಅನ್ನೋ ಹೋರಿನ, ಈ KDM king ಅನ್ನೋದು ಅದ್ರಿಂದ ಏನೋ ಒಂದು ಡೆಫಿನೇಷನ್ ಐತೆ ಏನ, ಅದ ಹೆಸರಿಗೆ ಅಂತ ಇಟ್ಟಿದ್ದಾನೆ?
ಅಣ್ಣ, ಹೆಸರಿಗೆ ಅಂತ ಇಟ್ಟಿದ್ದಂದ್ರ ನಮ್ದು ಹಳೇದು ಬ್ಲಾಕ್ ಹೋರಿ ತನ ಇಟ್ಟಿದ್ದು. ನಮ್ಮ ಅಣ್ಣರೆಲ್ಲ ಚೆನ್ನಾಗದಾರ, ಅವಾಗಿಂದನ ಬಂದಿದ್ದಾನ ಅದಕ್ಕೆ KDM ಅಂತಾನೆ ಇಟ್ಟಿದ್ದು. ಅದೇ ಹೆಸರನ್ನ ಇದಕ್ಕೆ ಇಟ್ಟಿದ್ದಾನ. ಹೌದಣ್ಣ.
ಇನ್ನೊಂದ್ ಹೆಸರು ಇದಕ್ಕೆ ಪ್ರಸಿದ್ಧವಾದ ಹೆಸರು ಮಸಣದ ದೊರೆ ಅಂತ ಯಾಕೆ ಕರೀತಾರ?
ಅದು ಮಸಣದ ದೊರೆ ಅಂತಂದ್ರ ಅಭಿಮಾನಿಗಳ ಇಟ್ಟಿದ್ದಾನ ಅದು. ಅದು ಹಬ್ಬದಲ್ಲಿ ಆಕ್ಷನ್ ಮಾಡೋದ್ ನೋಡಿ, ಆತರ ಅನಾಹುತ ಮಾಡೋದ್ ನೋಡಿ ಇಟ್ಟಿದ್ದಾನ.
ಈ ಊರಿಗೆ ಸಿಕ್ಕ ಅನಾಹುತ ಆದ್ರ ಬಾಳ ಜನ ಅದಾರ ಸಿಕ್ಕಾಪಟ್ಟೆ. ಈಗ ನೀನ್ ಹಬ್ಬಕ್ಕೆ ತಗೊಂಡ್ ಹೋಗ್ತಿಲ್ಲ ಈಗ, ಈಗ ಅಲ್ಲಿ ಹಬ್ಬಕ್ಕೆ ತಗೊಂಡಾಗ ಮೇಲೆ ಫುಲ್ ರ್ಯಾಶ್ ಆಗುತ್ತೆ ಸಾಮಾನ್ಯವಾಗಿ?
ಅಲ್ಲಪ್ಪ ಅಪ್ಪ, ರ್ಯಾಶ್ ಆಗತ್ತೆ. ಯಾವಾಗ ಮನೆಗೆ ಇಟ್ಟಾಗೂ ರ್ಯಾಶ್, ಹಬ್ಬ ಅಲ್ಲೇ ರ್ಯಾಶ್.
ಎಲ್ಲಿ ರ್ಯಾಶ್ ಆಗ. ಈಗ ನಿಮ್ KDM king ಎಲ್ಲ ನಿಮ್ಮ ಕಡೆ ಇರೋದು ಅಭಿಮಾನಿಗಳ ನೀವು ಹೋದಾಗ ಅಭಿಮಾನಿಗಳನ್ನ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಆ ಫೀಲ್ ಏನ್ ಅನ್ಸುತ್ತೆ? ಖುಷಿ ಏನ್ ಅನ್ಸುತ್ತೆ?
ಈಗ ಸಂತೋಷ ಆಗ್ತೈತಿ. ಯಾಕಂದ್ರೆ ಈಗ ರೊಕ್ಕ ಗಳಿಸ್ಬೋದು, ಅಭಿಮಾನಿಗಳು ಗಳಿಸೋದು ಒಂದು.
ಮುಚ್ಚಂತ ಹೋರಿನ ಕಟ್ಟಿದ್ರೆ ಈಗ ಹೋರಿ
ಲಕ್ಷ ಕೊಟ್ಟು ಹೋರಿ ಕಟ್ಬೋದಣ್ಣ, ಲಕ್ಷ ಲಕ್ಷ ಕೊಟ್ಟು ಅಭಿಮಾನಿಗಳು ಗಳಿಸೋದಾಗಲ್ಲ.
ಆಗಲ್ಲ.
ಹೌದಣ್ಣ.
ಈಗ ನಿಮ್ಮ ಪ್ರತಿಷ್ಠೆ, ಹೋರಿ ಹಬ್ಬದ ಪ್ರತಿಷ್ಠೆಯನ್ನ ಹಾಗೆ ನಿಮ್ಮ ಊರಿನ ಪ್ರತಿಷ್ಠೆಯನ್ನ ನಮ್ಮ KDM king ಅನ್ನ ಎತ್ತಿಡ್ಬೇಕು. 9 ವರ್ಷ ಅಂತಾನು ಒಳ್ಳೆ ಹಬ್ಬ ಮಾಡೈತಿ. ಈಗ ಹಬ್ಬಕ್ಕೆ ಹಾಕ್ತೀರಿ ನೀವು? ಇದು ವಯಸ್ಸಾಗಿ ನಿಲ್ಸಿರಣ್ಣ?
ಅಣ್ಣ, ಈ ವರ್ಷ ವಯಸ್ಸಾಗೈತಂದು ನಿಲ್ಲಿಸ್ಬೇಕಂತ ಮಾಡಿದ್ವಿ ಅಣ್ಣ. ಅದು ಹಬ್ಬ ಮಾಡೋದ್ ನೋಡಿ, ಅಭಿಮಾನಿಗಳು ಕೇಳೋದ್ ನೋಡಿ ಮಾಡೋಣ ಅಂತ ಅಣ್ಣ. ಇನ್ನೊಂದ್ 2-3 ವರ್ಷ ನಂತರ ಮಾಡೋಣ, ಹಬ್ಬ ಮಾಡೋಣ ಅಂತ ಐತಣ್ಣ. ನೋಡೋಣ, ಬಸವಣ್ಣನ ಕಸರತ್ತಣ್ಣ, ನೋಡೋಣ ಅದು ಯಾವ ರೀತಿ ಅಭಿಮಾನಿಗಳು ಹೆಂಗ್ ಖುಷಿಯಿಂದ ಇರ್ತಾರಣ್ಣ, ಅಷ್ಟು ವರ್ಷ ಹಬ್ಬ ಮಾಡ್ಬೋದು ಅನ್ನಿಸುತ್ತಣ್ಣ ನಿಂಗೆ. ಇನ್ನೂ ಒಂದ್ 3 ವರ್ಷ ಅಂತ ಮಾಡೇ ಮಾಡ್ತಾನೆ.
ಇವಾಗ KDM king ಅಂದ್ರೆ ಮಸಣದ ದೊರೆ ಅಂತ ಕರೀಲಿಕ್ಕೆ ಕಾರಣ ಅದ್ರದ್ದೇ ಆದಂತ ಒಂದು ಇತಿಹಾಸನ ಸಿಕ್ಕಿಸ್ಕೊಂಡಂತ ಹೋರಿ. ಯಾಕಂದ್ರ ಈಗ ಸಾಮಾನ್ಯವಾಗಿ ಒಂದೊಂದ್ ಹೋರಿಗೆ ಚಾಲೆಂಜಿಂಗ್ ಸ್ಟಾರ್ ಈ ತರ ಆ ತರ ಕರಿತಿರ್ತಾರಣ್ಣ. ಆ ತರ ಅಭಿಮಾನಿಗಳೇ ಮಸಣದ ದೊರೆ ಅಂತಂದ ಕರಿಸ್ಕೊಂಡಾರ ಕರಿಸ್ಕೊಂಡ ಹೋರಿ ಅಂದ್ರ ನಮ್ KDM king. KDM king ಈಗ ಹಬ್ಬಕ್ ಬರ್ತಾರ ಅಂದ್ಮೇಲೆ ಅಭಿಮಾನಿಗಳು ಎಷ್ಟು ಖುಷಿ ಆಗ್ತಾರ ಅಂದ್ರ ಅವ್ರು ಎಲ್ಲೆಲ್ಲಿಂದ ಬರ್ತಾರ ಇದು ಹಬ್ಬ ನೋಡಕನ. ಆದ್ರ KDM king ಏನೈತಿ ಹಬ್ಬದಲ್ಲಿ ತಾನು ಒಂದ್ ಅಭಿಮಾನಿಗೋಸ್ಕರ ಹಬ್ಬ ಮಾಡಿದಂತ ಧೀರ, ನಾವು ಹೋರಿ ಹಬ್ಬದಲ್ಲಿ ನಾವು ಕಂಡರಿ ಅಂತ ಧೀರ ಅಂತಾನೆ ಹೇಳ್ಬೋದು. ನಿಮ್ಮ ಈ KDM king ನಿಮ್ಮ ಇಂಥದ್ದು ಇರೋದನ್ನ ಏನ್ ಅನ್ಸುತ್ತಣ್ಣ? ಅದನ್ನ ಖುಷಿ ಏನ್ ಅನ್ಸುತ್ತೆ? ಅದ್ರ ಬಗ್ಗೆ ಯಾಕೆ ಇಷ್ಟಪಡ್ತೀರಿ?
ಅಣ್ಣ, ಹೋರಿ ಅದು ಏಟ್ ಕೊಟ್ರು ಸಾಲದಣ್ಣ ನಮಗೆ. ಅದು ಮಸಣದವ್ರಿ ಅಂತ ಯಾಕೆ ಇಟ್ರ ಅಂತ ಅಂದು ಅದು ನಿಮ್ಗೆ ಗೊತ್ತಣ್ಣ, ಅಭಿಮಾನಿಗಳಿಗೆ ಗೊತ್ತು, ನಾವ್ ಹೇಳ್ಬಾರ್ದಣ್ಣ ಅದನ್ನ. ಇವಾಗೆಲ್ಲ ಅಣ್ಣ ಇಲ್ಲ ನಿಮ್ ಊರಿ ಅನಾಹುತ ಐತಿ, ನಿಮ್ ಊರಿ ಅಕ್ಕಾಗ ಆತರ ಗಲಾಟೆ ಮಾಡ್ತೈತೆ ಅಂತ ಅಂದಣ್ಣ ಕೆಲವೊಂದ್ ಕಡೆ ನಂಬರ್ ಕೊಡ್ತಾ ಇಲ್ಲ ಅಣ್ಣ. ಬಟ್ ಅದು ಸುಮ್ನೆ ಇದ್ರಣ ಬೇರೆ ಒಂದು ನೊಣಕು ಟಚ್ ಮಾಡಂಗಿಲ್ಲ ಅಣ್ಣ. ಅದು ಅಗಸಿ ಒಳಗೆ ಏನಾರ ಅದು ಹೋಗೋ ಹೊತ್ನಾಗ ಅಣ್ಣ ಹೊಂಟ್ರಣ ಅದು ಯಾರಾದ್ರೂ ಬಿಡಲ್ಲ ಅಣ್ಣ.
ಯಾರು ಬಿಡಂಗಿಲ್ಲ.
ಯಾರನ್ನೂ ಬಿಡಲ್ಲ ಅಣ್ಣ. ನೀನ್ ಅದು ಪಕ್ಕನೆ ನಿಂತ್ಕೊಂಡು ನೀ ಕೈ ಮಾಡಿದಂಗ ಅದು ಏನು ಮಾಡಲ್ಲ ಅಣ್ಣ ನಿನಗೆ. ಇನ್ ಅದು ಸುಮ್ನೆ ಹೋಗತ್ತಣ್ಣ. ನೀನ್ ಅದು ಬಿಟ್ಟು ನೀನ್ ಅದು ಹೊಂಟ ತಡಿ ಅಂತಂದು ಓಡೋದು ಕೈ ಮಾಡೋದು ಮಾಡಿದ್ರಣ್ಣ ಯಾವ ಕಾರಣಕ್ಕೂ ಬಿಡಲ್ಲ ಅಣ್ಣ.
ನಾನು ನಂತರ ಇದು ಬಂದ್ರೆ ಸವಾಲ್ ಮೇಲೆ ಹಬ್ಬ ಮಾಡಿದಂತ ವೀರ KDM king.
ಹೌದಣ್ಣ, ಹೌದು. ಹೌದಣ್ಣ. ಹೌದಣ್ಣ, ಅದು ಮಾತ್ರ ನಿಜ ಅಣ್ಣ. ಅದು ನಮ್ ಪಾಲಿನ ದೇವ್ರ ಅಣ್ಣ. ಮುಂದೆ ಸಿಕ್ಕತ್ತಿಲ್ಲ ಗೊತ್ತಿಲ್ಲ ಅಣ್ಣ. ಅದು ಇರೋ ಮಟ್ಟ ನಮ್ದು ಹೆಸರು ಮಾತ್ರ ಕೆಡಲ್ಲ.
ಹೆಂಗ್ ಹೇಳ್ಬೇಕಂದ್ರ ನೀವು ಊರಿನ ಪ್ರತಿಷ್ಠೆಯನ್ನ ಕಾಪಾಡಿದಂತ ಧೀರ ಅಂತಾನೆ ಹೇಳ್ಬೋದು. ಯಾಕಂದ್ರ ಕದರ್ ಮುಂದೆ KDM king ಅಂತಾನೆ ಹೇಳ್ತೇವೆ. ಈಗ ನಾವ್ ಎಲ್ಲೇ ಇರ್ಲಿಲ್ಲ, KDM king ಎಲ್ಲಿ ಐತೆ ಅಂದ್ರೆ ಕದರ್ ಮುಂದೆ ಐತೆ ಅಂತ ಹೇಳ್ತೇವೆ. ಈಗ ಊರಿನ ಪ್ರತಿಷ್ಠೆಯನ್ನ ಕಾಪಾಡೈತಿ. ಅದೇ ತರ ಹೋರಿ ಹಬ್ಬದಾಗ ಹಿರಿಯ ಜೀವ ಅಂತಾನೆ ಅನ್ನಿಸ್ಕೊಂಡೈತಿ. ಸರಿ ಸುಮಾರು ಬಾಳ ಹಿರಿಯ ಹಿರಿಯ ಹೋರಿ ಅಂತಾನೆ ಹೇಳ್ಬೋದು. ಒಂದ್ ಟೈಮ್ Haveri king ಆತ, ಆಲ್ಮೋಸ್ಟ್ ಆಲ್ ಬಾಳ ಹಿರಿಯ ಜೀವಗಳದವು. ಆ ಟೈಮ್ನಾಗ ಈಗ KDM king ಇರೋದ ಹಬ್ಬ ಮಾಡೈತಿ. ಇವುಗಳ ಈ ಹೋರಿ ಬರ್ತಂದ ಅಭಿಮಾನಿಗಳು ಎಷ್ಟು ಕಾಯ್ತಾರಂದ್ರ ಅಷ್ಟು ಖುಷಿಯಿಂದ ಕಾಯ್ತಾರ. ಈಗ ಮೊನ್ನೆ ನಡೆದಂತ ನಾವ್ ಒಂದ್ ಫೋಟೋ ಹಾಕಿದ್ವಿ ಅವಾಗ KDM king ಸಂದರ್ಶನ ಮಾಡ್ತೇನೆ ನಾನು ಅಂತ. ಅದಕ್ಕೆ ಎಷ್ಟು ರೆಸ್ಪಾನ್ಸ್ ಬಂತ, ಅದಕ್ಕೆ ಎಷ್ಟು ಕಮೆಂಟ್ ಬಂತ, ನಮಗೆ ಖುಷಿ ಆತನ. ಇಂಥ ಊರಿಗೆ ನಾವು ಮಿಸ್ ಮಾಡಕ್ ಹೊಂಟೇವಲ್ಲ ಅಂತ ಖುಷಿ ಅನಿಸ್ತಾವಂತ. ಈಗ ನಿಮ್ KDM king ಸರಿ ಸುಮಾರು ಬಾಳ ಆದಷ್ಟು ಪ್ರೈಸ್ ಮಾಡೈತೆ ಅಂತ ಹೇಳ್ತೀರ. ಈಗ ನಿಮ್ಗ ನೆಕ್ಸ್ಟ್ ಆವಾಗಿನ ಟೈಮ್ನಾಗ ಯಾರನ್ನ ನಮ್ಗೆ ಹೋರಿ ಕೊಡ್ರಿ ಕೊಡ್ತೀವಿ ಅಂತ ನಿಮ್ಗೆ ಏನಾರ ನಿಮ್ಗೆ ಗೊತ್ತನ?
ಅಣ್ಣ, ಫಸ್ಟ್ ಆಫ್ ಆಲ್ ಕೇಳಿ ಕದ್ರಮುಂಡಿಗೆ ಅನ್ನೋಕೆ ಹೆಸರು ಕಾರಣನ ನಿಮ್ಮ ಆಂಜನೇಯ ಸ್ವಾಮಿ.
ಆಂಜನೇಯ.
ಅದರಿಂದ ನೆಕ್ಸ್ಟ್ ನಿಮ್ಮ ಬಸವಣ್ಣನ. ಏನೋ ದೇವ್ರ ಆಶೀರ್ವಾದ ಅಣ್ಣ, ಹನುಮಪ್ಪನ ಆಶೀರ್ವಾದ. ಹೆಸರು ಹನುಮಪ್ಪನಿಂದನೇ ಹೆಸರು ಐತಣ್ಣ, ನಮ್ಮ ಊರಿಂದನೇ ಹೆಸರು ಐತಣ್ಣ. ನಾವ್ ಅನ್ಕಂದವಣ, ಬೇರೆ ಕೆಲವೊಂದ್ ಜನ ಏನಂತಾರ ಗೊತ್ತಿಲ್ಲ. ಕೆಲವ್ ಕೇಳ್ಯಾರಣ, ನಮ್ಮನ್ನಂತರ ಕೇಳಿಲ್ಲ ಅಣ್ಣ. ನಾವು ಕೊಡಂಗೂ ಇಲ್ಲ ಅಣ್ಣ ಅದನ್ನ ಊರಿನ. ಅದು ಎಷ್ಟು ಅದ್ರ ಮತ್ತೆ ನಾವು ಕೊಡಂಗಿಲ್ಲ ಅಣ್ಣ ಊರಿನ. ಬೇರೆ ಕಡೆ ಎಲ್ಲ ಕೇಳಿಸ್ಯಾರಣ, ಕೇಳಿದಾರ ನಮ್ಮ ಕೊಡ್ರಿ ಅಂತಾನೆ ಕೇಳಿದಾರ.
ಈಗ
ಇವಾಗ ಅವಾಗೆಲ್ಲ ಫಸ್ಟ್ ಒಂದ್ ವರ್ಷ 2 ವರ್ಷ ಕೇಳಿದ್ರಣ್ಣ. ನಾವೆಲ್ಲ ಕೊಡಲ್ಲ ಅನ್ನೋದು ಗೊತ್ತಾಯ್ತಣ್ಣ. ನಮ್ಮ ಅಣ್ಣವರು, ನಮ್ಮ ಗಣೇಶ ಅವರೆಲ್ಲ ಬಾಳ ದಿನ ಬಾಳ ಜೀವ ಇಟ್ಟಾರಣ್ಣ.
ಸರಿ.
ಅದೇ ಹೇಳಿದಲ್ಲ ಅಣ್ಣ, ಲಕ್ಷ ಕೊಟ್ಟು ಹೋರಿ ಲಕ್ಷ ಲಕ್ಷ ಕೊಟ್ಟು
ಬರ್ರಿ, ಸೇಗತ್ತ ಹೋಯ್. ಬಾ ಬರ್ರಿ.
ಬಟ್ ಆ ಅಭಿಮಾನಿಗಳು ಮತ್ತೆ ಕೊಡಲ್ಲ ಅಣ್ಣ, ಕೊಡೋದು ಇಲ್ಲ ಅಣ್ಣ.
ಗಿಡ ಬರ್ಲಿ ಒಂದ್ 10 ನಿಮಿಷ. 5 ನಿಮಿಷ ಬರ್ರಿ.
ಕೆಲವೊಂದು
ಫೋನ್ ಮಾಡಿದಾಗ ಬರ್ತಿದ್ದೆ.
ಬೆಳಿ ಕಿಚ್ಚಿ ಬಂದ ಸಿಕ್ಕಿರ್ತದೆ. ಆ ಕಿಚ್ಚಿನ ನಮ್ ಕಿಡಿಎಂ ಕಿಂಗ್ ಅಂತ ಒಳ್ಳೆ ಹೋರಿ ಅಂತಾನೆ ಹೇಳ್ಬೋದು. ಆದ್ರ ಆದಷ್ಟಲ್ಲ ಅಭಿಮಾನಿ ಹೇಳ್ತಾರೆ, ಬಾಳ ರ್ಯಾಶ್ ಇರ್ತೈತಿ ಅಂತಾನೆ ಹೇಳ್ತಾರೆ. ಅಂದ್ರೆ ಇದು ಇಲ್ಲೇ ಅಷ್ಟೇ ರ್ಯಾಶ್ ಹಬ್ಬಕ್ಕೆ ಹೋಗಿ ಫುಲ್ ಎಲ್ಲಿ ರ್ಯಾಶ್ ಇರುತ್ತವ?
ನಾ ಇಲ್ಲಿವರೆಗೂ ನಾವಂದ್ರೆ ಮೆಸ್ಸಿಲ್ಲ ಅಣ್ಣ. ನಾವು ನಿಮ್ ತರನೇ ಅಭಿಮಾನಿಗಳ. ಗಣೇಶ, ಹರೀಶ, ಹೇಮಂತ್ ಅವರೆಲ್ಲ ಅಂತಂಗಳು ಅದಾರಣ್ಣ. ನಾವ್ ಯಾವ ತರ ಅಣ್ಣ ಅಂದ್ರೆ ಅಭಿಮಾನಿಗಳ ಅಣ್ಣ ನಾವು. ನೀವ್ ಯಾವ ತರ ಇದೀರಣ್ಣ, ನಾವ್ ಅದೇ ತರ ಅಣ್ಣ. ಹೆಸರು ಎಲ್ಲ ಅವರೇ ಅಣ್ಣ. ಅವ್ರ ಬಿಟ್ರೆ ಬೇರೆ ಯಾರು ಮುಟ್ಟಿಸಂಗಿಲ್ಲ ಅಣ್ಣ. ಇನ್ನೂವರೆಗೂ ನಾವು ಇಷ್ಟು ಹಬ್ಬ ಮಾಡಿದ್ರು ನಾವು ಕಣ್ಣು ಹೊರಗಿಂದ ತಂದು ಹೊರಗೆ ಕಟ್ಟಿಲ್ಲ ಅಣ್ಣ, ಕಟ್ಟೋದು ಇಲ್ಲ ಅಣ್ಣ, ಕಟ್ಟಿಸ್ಕೊಳಂಗೂ ಇಲ್ಲ ಅಣ್ಣ ಅದು.
ಒಂದು ಕಾಲದಲ್ಲಿ ಸದ್ದ ಹೊಡೆದ್ ಹಬ್ಬ ಮಾಡಿದಂತ ಜೀವ.
ಒಂದು ಕಾಲದಂತ ಅಲ್ಲ ಅಣ್ಣ, ಇವಾಗ್ಲೂ ಸೆಂಟ್ರ ಹೊಡೆಯೋದ್ ನಾವು.
ಈಗೂ ಮಾಡತ್ತಾನ.
ಹೌದಣ್ಣ, ಹೌದು.
ಈಗೂ ಅಷ್ಟೇ ಹೆಸರಂತಾನ ಹೋರಿ ಅಂತಾನೆ ಹೇಳ್ಬೋದು.
ಅಣ್ಣ ಹೌದಣ್ಣ. ಅದು ಹೋರಿ ಹಬ್ಬದಾಗ ಹಿತ್ತಕಾರ ಅಂತ ಏನ್ ಅದಾರಲ್ಲ ಅಣ್ಣ, ಅದ್ರ ತಾಕತ್ತು ಅವ್ರಿಗೆ ಗೊತ್ತಣ್ಣ. ಅದು ನಾಳೆ ಇಬ್ರು ಏನ್ ಅದಾರ ನೋಡಣ್ಣ, ಅದು ಹಂಚಿಂದ ಯಾವ ರೀತಿ ಇರ್ತೈತಿ, ಅದು ಯಾವ ರೀತಿ ಹಬ್ಬ ಮಾಡ್ತೈತಿ ಅಂತ ಅಂದಣ ಕೆಲವೊಬ್ರಿಗೆ ಗೊತ್ತಣ್ಣ ಅದು ಹೋರಿ ಹಿತ್ತಗಾರಿಗೆ. ಬಟ್ ಅವರೆಲ್ಲ ಹುಷಾರೇ ಅದಾರಣ್ಣ. ಏನೋ ಹೊಸದಾಗಿ ಬಂದ ಒಂದ್ ಸ್ವಲ್ಪ ಗಲಾಟೆ ಮಾಡ್ಕೊಂಡು ಆ ತರ ಈಗ ಹಾಯೋದು ಕರ್ಕೊಂಡ್ ಹಾಕೋದು ಮಾಡ್ಬೇಕಣ್ಣ. ಬಿಟ್ರೆ ಹಳಬ್ರಿಗೆಲ್ಲ ಗೊತ್ತೈತಣ್ಣ ಅದ್ರದ್ದು ಯಾವ ಟೈಮ್ನಾಗ ಯಾವ ತರ ಇರ್ತೈತಿ ಅಂತ ಯಾರಿಗೂ ಗೊತ್ತಿಲ್ಲ ಅಣ್ಣ. ನಿಮಗೂ ಗೊತ್ತಿಲ್ಲ, ಹಿತ್ತಗಾರಿಗೆ ಗೊತ್ತು.
ಏನಣ್ಣ, ಇದು ನಿಮ್ ಕೆಡಿಎಂ ಕಿಂಗ್ ಸಾಮ್ರಾಜ್ಯ ಐತಿ. ಈ ಸಾಮ್ರಾಜ್ಯದಾಗ ಇದಕ್ಕಿಂತ ಹಿಂದೆ ಹೋರಿಗಳನ್ನ ಕಟ್ಟಿದ್ದು ಇದನ್ನ ಇನ್ನೂ ಮುಂದೆ ಹೋರಿ ಕಟ್ತೀರಿ?
ಅಣ್ಣ, ನಮ್ ಅದೇ ಹೇಳಿದಲ್ಲ ಅಣ್ಣ, ಬ್ಲಾಕ್ ಹೋರಿ ಇತ್ತು ಅಂತಂದು. ಅದು ಕೆಡಿಎಂ ಕಿಂಗ್ ಅಂತ.
ಕೆಡಿಎಂ ಕಿಂಗ್ ಅಂತ ಹೇಳ್ತಾನ. ಈ ಕೆಡಿಎಂ ಕಿಂಗ್ ಒಳಗ ಎರಡನೇ ಸ್ಥಾನವನ್ನು ಪಡ್ಕೊಂಡೈತೆ.
ಹೌದಣ್ಣ.
ಎರಡನೇ ಹೆಸರಿನ ಹೋರಿ.
ಹೌದಣ್ಣ.
ಇದಕ್ಕಿಂತ ಮುಂಚೆ ಕೆಡಿಎಂ ಕಿಂಗ್ ಅಂತ ಪ್ರಥಮವಾಗಿ ಹೆಸರು ಪಡೆದಂತ ಹೋರಿ ಇತ್ತ.
ಪಿಪಿ ಹೋರಿ ಇತ್ತು.
ಅದು ಪಿಪಿ ಹೋರಿ.
ಪಿಪಿ ಹೋರಿ ಬೇಜಾರಾಗಿ.
ಅದು ಎಷ್ಟು ವರ್ಷಗಳ ಕಾಲ ಇತ್ತು ನಿಮ್ ಕಡೆ?
ಒಂದು 5 ವರ್ಷ.
5 ವರ್ಷ. 5 ವರ್ಷ ಅಂತ ನಿಮ್ಮ ಹತ್ರ ಹಬ್ಬ ಮಾಡ್ತಾನ. ಅದನ್ನ ಕೊಡಕ್ ಕಾರಣ ಏನಂತ, ಕಾರಣಾಂತರಗಳಿಂದ ಕೊಟ್ಟರೋಣ, ಏನಾರ ಅದ್ರದ್ದೇ ಆದಂತ ಒಂದು ಸಮಸ್ಯೆಗೆ ಕೊಟ್ರೆ?
ಸಮಸ್ಯೆ ಏನಿಲ್ಲ. ಇದು ಊರ್ ಆ ಊರಿದ್ದಾಗ ಈ ಊರು ಸಿಗ್ತದೆ. ಆ ಊರಿಗೆ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡೋದು ನಾವು. ಪಿಪಿ ಊರಿಗೆ ಸಾಕಾಯ್ತು, ಆಕ್ಷನ್ ಊರಿಗೆ ಬಂದ್ವಿ.
ಇದ್ರದೊಂದು ಕಲರ್ ಸ್ಪೆಷಾಲಿಟಿ ಇದೆ ಅಣ್ಣ. ಈ ಹೋರಿ ಹಬ್ಬಕ್ಕೆ ಹೋದ್ ಅಂದ್ಮೇಲೆ ಇದ್ರದ್ದೇ ಆದಂತ ಒಂದ್ ಎರಡು ಕಲರ್ ಹಾಕಿ ಸ್ವಲ್ಪ ಡೆಕೋರೇಷನ್ ಮಾಡಿ ಬರ್ತಾರ ಅಂತ ಕೇಳಿದೆ. ಆದ್ರ ಆ ಕಲರ್ ಒಳಗೆ ಇಲ್ಲಿರ ಮಸಣದ ದೊರೆ ಹಿಂದೆ ಕೆಡಿಎಂ ಕಿಂಗ್ ಅಂತಾನೆ ಕರಿತೈತಿ. ಆದ್ರ ಹಬ್ಬಕ್ಕೆ ಹೋದ್ಮೇಲೆ ಆ ಬಣ್ಣ ನೋಡಿ, ಅದರ ದಕ್ಕ ಗಾಂಭೀರ್ಯ ನೋಡಿ, ಅದಕ್ಕೇಂತಾರ ಮಸಣದ ದೊರೆ ಅಂತಂದ ಅಭಿಮಾನಿಗಳೇ ಹೆಸರು ಬಂದಂತ ಹೋರಿ ಇದು. ಈಗ ನಾ ನಿಮ್ಮ ಕಿಂಗ್ ಸಾಮ್ರಾಜ್ಯದಾಗ ಈ ಹೋರಿ ಅಂತ ಹೇಳಿರ ನನಗೆ. ಆ ಈ ಹೋರಿ ಒಳಗ ಇದು ಮೂರನೇ ಹೋರೇನ ಎರಡನೇ ಹೋರೇನ?
ಎರಡನೇ.
ಎರಡನೇ ಹೋರಿ. ಅಂದ್ರೆ ಈಗ ಆಗಿಂದ ಇನ್ನೂ ಹೋರಿ ಇದಾವ ನಿಮ್ಮ ಸಾಮ್ರಾಜ್ಯದಾಗ ಅದಾವ. ಅದನ್ನ ಇನ್ನೂ ಹಬ್ಬ ಮಾಡ್ತೀರ ನಾವು. ನೀವು ಮತ್ತೇನ್ ಹೇಳಕ್ ಇಷ್ಟಪಡ್ತೀರ ನಿಮ್ಮ ಕೆಡಿಎಂ ಕಿಂಗಿನ ಸಾಮ್ರಾಜ್ಯದ ಬಗ್ಗೆ?
ಏನ್ ಹೇಳಿದ್ರು ಸಾಲ್ದನ. ಅದಕ್ಕೆ ಎಷ್ಟು ಹೊಗಳಾಕ ಪದಗಳನ್ನ ಎಲ್ಲ.
ಇಲ್ಲ ಇದಕ್ಕ ಈಗ ಫುಡ್ ಆಹಾರ ಪದ್ಧತಿ ಒಳಗ ಇದಕ್ಕೆ ಏನ್ ಕೊಡ್ತೀರಿ? ಏನಾರ ಅದ್ರಿಗೆ ಆದಂತ ಫುಡ್ ಕೊಡ್ತೀರಾ?
ಇಲ್ಲ, ನ್ಯಾಚುರಲ್ ಏನಲ್ಲತ್ತೆ ಅದ ಫುಡ್.
ಏನೆಲ್ಲ ನಾರ್ಮಲ್
ದಿಂಗ ಒಣ ಮೇವು ಬೀಜ.
ಈ ಹೋಗಿ ನನಗೆ ಹಬ್ಬ ಮಾಡತ್ತೆ ಇಲ್ಲ ಹೋಗ್ಲಿ ಅಂತ.
ಹಬ್ಬ ಎರಡು ಬೇಸಾಯನು ಮಾಡ್ತೈತಿ, ಇತ್ಲಾಗ ಹಬ್ಬನೂ ಮಾಡ್ತೈತಿ.
ಓಹೋ, ಅಂದ್ರೆ ಬೇಸಾಯಕ್ಕೂ ಸಹಿ ಹಬ್ಬಕ್ಕೂ ಸಹಿ.
ಹಬ್ಬ ಟೈಮ್ ಹಬ್ಬ ಮಾಡೋದು, ಬೇಸಾಯ ಟೈಮ್ನಾಗ ಬೇಸಾಯ ಮಾಡೋದು.
ನಿಮ್ಮ ಮನೆ ಮಗ
ಹಬ್ಬಕ್ಕ ಅಂತ ಸೀಮಿತ ಏನಿಲ್ಲ. ಇತ್ಲಾಗ ಹಬ್ಬ ಮುಗಿತ್ಲೆ ಬೇಸಾಯಕ್ಕೂ ಹೊಡಿತೀವಿ, ಇತ್ಲ ಹಬ್ಬ ಸ್ಟಾರ್ಟ್ ಆದ್ರೆ ಹಬ್ಬಕ್ಕೂ ಎರಡು.
ಹಬ್ಬಕ್ಕೂ ಹೊಡಿತೀರಿ.
ಹೋದ ವರ್ಷ ಇದೇ ಟೈಮ್ದಲ್ಲಿ ಬಿತ್ತ ಸೀಸನ್ ಇತ್ತಣ್ಣ. ಯಾವ್ದೋ ಊರು ಹೊಲಕ್ಕೆ ಹಾಕೋಗಿತ್ತಣ್ಣ. ಸಡನ್ಲಿ ಡಿಸೈಡ್ ಆಯ್ತಣ್ಣ. ಐದು ಹೊಲ ಬಿತ್ತಿ ಬಂದಣ, ನೆಕ್ಸ್ಟ್ ದಿವಸ ಹಬ್ಬಕ್ಕೆ ಹೋಗಿರೋದಣ್ಣ. ಅವತ್ತೊಂದು 5 ಟ್ರಿಪ್ಪನ ಬಿತ್ತಿದ್ವಣ್ಣ. 5 ಟ್ರಿಪ್ ಅದ, 5 ಟ್ರಿಪ್ಪನ ಬಿತ್ತಿತ್ತಣ್ಣ ಅವತ್ತು. ಹಬ್ಬಕ್ಕಂತ ಸೀಮಿತ ಅಲ್ಲ ಅಣ್ಣ, ವ್ಯವಸಾಯ ಅಣ್ಣ ಅದು. ಇವಾಗ ಏನೋ ಮಳೆ ಬರ್ತೈತೆ ಅಂತ ಮನೇಲಿ ಐತೆ, ಮಳೆ ಕಡಿಮೆ ಆದಂದ್ರ ಹೊಲನ ಜಾಸ್ತಿ ಅಣ್ಣ.
ಅಭಿಮಾನಿಗಳಿಗೋಸ್ಕರ ತನ್ನ ನೋವನ್ನ ಲೆಕ್ಕಿಸದಂತೆ ಹಬ್ಬ ಮಾಡಾಕಂತ.
ಹೌದಣ್ಣ, ಹೌದು, ಅದು ಮಾತ್ರ ನಿಜ ಅಣ್ಣ. ಮಾಡ್ದತಣ್ಣ ಅದು ನಮಗೆ ನಮ್ಮ ಪಾಲಿನ ದೇವ್ರ ಅನ್ಬೋದಣ್ಣ ನಾವು.
ದೇವ್ರ ಅಂತ.
ಹೌದಣ್ಣ, ಅಭಿಮಾನಿ ಪಾಲಿನ ದೇವ್ರ ಅಣ್ಣ ಅದು. ಎಷ್ಟೋ ಜನ ಕೇಳ್ತಾರಣ್ಣ, ಬರ್ತಾರ, ನೋಡ್ತಾರಣ್ಣ.
ಇದಕ್ಕ ಹಬ್ಬಕ್ ಹೋದ್ಮೇಲಣ್ಣ ಇದಕ್ಕ ಅಭಿಮಾನಿಗಳ ಕ್ರೇಜ್ ನೋಡಿ, ಅವ್ರ ಸವಾಲ್ ತೋರಾಡೋದ್ ನೋಡಿ, ಖುಷಿ ನೋಡಿ ನಿಮ್ಗೆ ಏನ್ ಅನ್ಸುತ್ತಣ್ಣ? ಈ ಸವಾಲ್ ತೋರಿ ಬಾಳ ಹೆಮ್ಮೆ ಅನ್ಸುತ್ತ, ಹೆಂಗ್ ಅನ್ಸುತ್ತಣ್ಣ? ಅಲ್ಲಿ ಹಬ್ಬದ ಫೀಲ್ ಏನ್ ಅನ್ಸುತ್ತಣ್ಣ ನಿಮ್ಗೆ?
ಅಣ್ಣ, ಏನ್ ಫೀಲ್ ಅಂದ್ರೆ ಏನಿಲ್ಲ ಅಣ್ಣ. ಅದು ನಮಗೆ ಏನ್ ಫ್ಯಾನ್ ಆಗಿಲ್ಲ ಅಣ್ಣ, ಅವರೇ ಫ್ಯಾನ್ ಆಗಿರೋದೆಲ್ಲಾರು. ನಾವ್ ಯಾರಿಗೂ 1 ರೂಪಾಯಿ ಖರ್ಚು ಮಾಡಲ್ಲ ಅಣ್ಣ. ಏನಿಲ್ಲ ಅಣ್ಣ, ಎಲ್ಲಾ ಅದ್ರ ಗುಣ ಅಣ್ಣ, ಅದ್ರ ಬರ ಹಬ್ಬನ, ಅದ್ರ ಆಕ್ಷನ್ ಅಣ್ಣ, ಅದಕ್ ನೋಡಿ ಅಭಿಮಾನಿಗಳು ಫಿದಾ ಆಗ್ಯಾರಣ್ಣ. ಅದು KDM king ಅಂತ ಅಂದ್ರೆ ಎಷ್ಟೋ ಜನ ಹೊರಗಿದ್ದಾರೆಲ್ಲ ಬಂದು ಕೇಕಿ ಹೊಡಿತಾರಣ್ಣ, ಶೆಡ್ ಹೊಡಿತಾರಣ್ಣ.
ಹೌದು.
ಅದು ಒಂದು ಹೆಮ್ಮೆ ಅಣ್ಣ ನಮಗೆ.
ಹೋರಿ ಹಬ್ಬ ಹೋರಿ
ಹೋರಿ ಹಬ್ಬದಾಗ ಅಣ್ಣ ಅಜಾತ ಶತ್ರು ಅಂತ ನಾವು ಹೇಳ್ಬೋದು ಅಣ್ಣ.
ಹೌದು. ಅದೊಂದು ಹೆಸರನ್ನ ಪಡ್ಕೊಂಡಂತ
ಹೌದಣ್ಣ, ಹೌದು. ಅದಕ್ಕಾದ ಒಂದ್ ಕೆಲವೊಂದ್ ಹೆಸರು ಅದಾವಣ್ಣ. ಕಿಲ್ಲಿಂಗ್ ಸ್ಟಾರ್ ಅಂತಾರ, KDM king ಅಂತಾರಣ್ಣ, ಮಸಣದ ದೊರೆ ಅಂತಾರಣ್ಣ, ಸುಮಾರು ಹೆಸರು ಅದಾವಣ್ಣ.
ಸುಮಾರು ಹೆಸರು.
ಸುಮಾರು ಹೆಸರು ಅದಾವಣ್ಣ. ಈಗ ನಾವ್ ಯಾರನ್ನ ಅಭಿಮಾನಿ ಅಂತ ಯಾರನ್ನ ಕರಿತಿಲ್ಲ ಅಣ್ಣ, ಮಾಲೀಕರೇ ಅಂತಾನೆ ಕರೆಯೋದಣ್ಣ. ಅದೇ ಹೇಳ್ದೆ ನಾನು, ಲಕ್ಷ ಕೊಟ್ಟು ಹೋರಿ ಕಟ್ಬೋದು, ಲಕ್ಷ ಕೊಟ್ಟು ಅಭಿಮಾನಿ ಗಳಿಸೋದಾಗಲ್ಲ. ನಾವ್ ಇವತ್ತು 100 ರೂಪಾಯಿ ಕೊಡ್ತಾವಂದ್ರು ಅವ್ರು ನಮ್ಮ ಹತ್ರ ಬರಲ್ಲ ಅಣ್ಣ.
ಇನ್ನೊಂದಣ್ಣ, ನಾವು ಎಷ್ಟೋ ದೂರದಿಂದ ನಾವು ಬರಾಕುಂತೀವಿ, ನೀವು ಎಲ್ಲಿ ಮಟ ಬರಾಕುಂತೀವಿ ಅನ್ನೋ ಕಾರಣ KDM king. ಇವತ್ತ ಆ ಹೋರಿ ಪ್ರತಿಷ್ಠೆಗೂ ಅದ್ ಪ್ರತಿಷ್ಠೆ ಮಾಡುತ್ತೆ, ತನ್ನದೇ ಆದಂತ ಇತಿಹಾಸ ಅಂತ ಬರುತ್ತೆ ಹೋರಿ ಹಬ್ಬದಾಗ. ಆದಾಗ ಇನ್ಮೇಲೆ ಅಭಿಮಾನಿಗಳು ಬರ್ತಾರಣ್ಣ. ಮತ್ತ KDM king ಅಂದ್ಮೇಲೆ ಅಣ್ಣ ಊರ್ ಹೆಸರು ಬಂದಂಗ ಆತನದ. ಅದ ಅಭಿಮಾನಿಗಳು ಈಗ ಇನ್ನೊಂದ್ ಕೇಳ್ತಿರ್ತಾರಣ್ಣ, ಯಾಕ ನಮ್ KDM ಬಾಳ ಹಬ್ಬಕ್ ಬರ್ತಿಲ್ಲ, ಹಬ್ಬಕ್ ಬರ್ತಿಲ್ಲ ಅಂತ ಕೇಳ್ತಿರ್ತಾರಣ್ಣ. ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರಣ್ಣ?
ಹೋರಿ ವಯಸ್ಸಾಯ್ತಣ್ಣ. ಅದ್ಕೆ ಸ್ವಲ್ಪ ಒಂದು 100 ಹಬ್ಬ 10 ಹಬ್ಬ ಮಾಡಿದ್ರು ಅಣ್ಣ ಗ್ರ್ಯಾಂಡ್ ಆಗೇ ಮಾಡೋಣ ಅಂತ ಸ್ವಲ್ಪ ವೇಟ್ ಮಾಡ್ದ ಅಣ್ಣ. ಸರಿಯಾಗಿ ಮೇವು ತಿಂತಾ ಇಲ್ಲ ಅಣ್ಣ ಈ ವರ್ಷ. ಅದು ತಿಂಡಿ ಮೇಲೆ.
ಅಣ್ಣ, ನೀವು ಈ KDM ಕಿಂಗಿಗೆ ಪ್ರಸಿದ್ಧವಾದಂತ ಒಂದ್ ಎರಡು ಬಣ್ಣ ಐತೆ ಅಣ್ಣ ಇದರಲ್ಲಿ. ಆ ಬಣ್ಣ ಬಂದತೆ KDM king ಅಂತ ಗುರುತಿಸ್ಕೊಂಡ್ರ. ಆ ಬಣ್ಣ ನೀವು ಈಗ ಹಚ್ಚಿದ್ರಣ್ಣ, ಅದರಿಂದ ಅದಕ್ಕೆ ಇನ್ಫೆಕ್ಷನ್ ಅದ್ರದ್ದು ಯಾವ್ದಂತ ಒಂದ್ ಏನಾಗಲ್ಲ ಅಂತ?
ಅಣ್ಣ, ಅವಾಗಿಂದಲೂ ಈಗ 9 ವರ್ಷದಿಂದನೂ ನಾವು ಏನ್ ಹೋರಿ ತಂದ್ರಣ್ಣ, ಅವತ್ತಿಂದನೂ ಹಸ್ತ ಅದಾವಣ್ಣ. ಎಲ್ಲ ನಾವು ಹಸ್ತ ಅದಾವ ಒಂದ್ ಎಲ್ಲಾರು ಹಸ್ತ ಅದಾರಣ್ಣ. ಖುಷಿ ಅಣ್ಣ ವಿಚಾರ. ಹೋರಿ ಹಬ್ಬದಲ್ಲಿ ಬೆಳೆ ಹೋರಿ ಹಬ್ಬ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದು ಎಲ್ಲರಿಗೂ ಇರ್ತೈತೆ ಅಣ್ಣ, ನಮಗೆ ಐತಿ. ಬಟ್ ಅದು ಏನಂದ್ರಣ್ಣ, ಹಬ್ಬ ಆಗತ್ತೆ ಅಣ್ಣ, ಒಂದು ಇಂಜೆಕ್ಷನ್ ಬರ್ತೈತೆ ಅಣ್ಣ ಅದಕ್ಕೆ ಅಂತಂದು. ಅದು ಚರ್ಮ ಗಂಟು ಅವು ಇವು ರೋಗ ಉತ್ಪತ್ತಿ ಆಗ್ತಾವಂತ ಅಣ್ಣ. ನಮ್ ಚರ್ಮದಲ್ಲಿ ಡಾಕ್ಟರ್ ಹೇಳಿದ ಪ್ರಕಾರ ಅಣ್ಣ, ನಾವು ಅದು ಹೋರಿ ಹಬ್ಬ ಆಯ್ತು ಯಾವಾಗ ಅದಕ್ಕೊಂದು ಇಂಜೆಕ್ಷನ್ ಮಾಡ್ಸೋಣ. ನಮ್ ತರ ಎಲ್ಲಾರು ಹಸ್ತಾರ ಅಂತ ಅಂದು ಖುಷಿ ಅಣ್ಣ ನಮಗೆ. ಎಲ್ಲ ಹೋರಿನೂ ಒಂದೇ ಅಣ್ಣ ನಮಗೆ. ನಮ್ ತರ ಇಂಜೆಕ್ಷನ್ ಮಾಡಿಸ್ರಿ ಅದಕ್ಕ ಅನ್ನೋದು ನಮ್ದೊಂದು ಅನಿಸಿಕೆ ಅಣ್ಣ. ಹಾ ಅಣ್ಣ, ಎಲ್ಲಾ ಹೋರಿಗೂ ಮಾಡ್ಸ್ರಣ, ಬಿಡ್ಬ್ಯಾಡ್ರಿ. ಹೋರಿ ಇದ್ರನೆ ಹಬ್ಬ ಅಂತ ಹೇಳ್ತಾರೆ.
ಅವ್ರು ಹೇಳೋದೇನಂದ್ರ, ಈಗ ಈ ಬಣ್ಣ ಬಳಿತಾರಲ್ಲ, ಎಲ್ಲಾರು ಒಂದ್ ಯಾವ್ದೋ ಒಂದ್ ಕಮೆಂಟ್ ನಾನು ನೋಡಿದ್ದೇನೆ. ಈಗ ಅವ್ರು KDM king ಅಥವಾ ಇವ್ರು ಬಣ್ಣ ಬಳಿತಾರಲ್ಲ, ಅದರಿಂದ ಅವ್ರಿಗೆ ಹೆಂಗ್ ಇಫೆಕ್ಟ್ ಆಕನ ಆಕತ್ತೆ ಅಂತ ಕೇಳಿದ್ರಿ. ಅದ್ರ ಬಗ್ಗೆ 9 ವರ್ಷಗಳಿಂದ ಇವ್ರು ಬಣ್ಣ ಹಾಕುವಂತ ಬಂದಾರ. ಅವ್ರ ಇಂಟ್ರೆಸ್ಟ್ ಆಗೋ ಸಂಬಂಧ ಇವ್ರು ಅದರದೇ ಆದಂತ ಒಂದ್ ಸಲಹೆ ಕೊಟ್ರ. ಆತರ ನೀವು ಯಾವ್ದೋ ಹೋರಿ ಹಬ್ಬಕ್ಕೆ ಹೋದಾಗ ಬಣ್ಣ ಹಚ್ಚೋ ಹೋರಿಗಳಿಗೆ ಆ ಗೋರಕ್ಷಣೆನ ನಾವು ಕಾಯ್ಕೋಬೇಕು, ನಮ್ ಹೋರಿ ನಾವು ಕಾಯ್ಕೋಬೇಕು ಅಂದ್ಮೇಲೆ ಅದಕ್ಕೆ ಅದ್ರ ಹಸಿನ ಮೇಲೆ ಹಳ್ಳಿ ಅದಕ್ಕೆ ಅದ್ರ ಸುರಕ್ಷತೆಗಳನ್ನ ನೋಡ್ಕೋಬೇಕು. ಮನಿಗ್ ಬಂದ್ಮೇಲೆ ಆತ ಅದಕ್ಕೆ ಹಿಂಗ ಅವ್ರು ಹೇಳ್ತಾರ, ಅದ್ರ ಬಗ್ಗೆ ನೀವು ಅದನ್ನ ಪಾಲಿಸ್ರಿ. ಈಗ ಅವ್ರು ಇಂಜೆಕ್ಷನ್ ಚರ್ಮತಳಿ ಡಾಕ್ಟರ್ ಅಂತ ಅವ್ರ ಬಗ್ಗೆ ರೆಫರ್ ಮಾಡಿದಾರ. ನೀವು ಆದ್ರ ನೆಕ್ಸ್ಟ್ ಹೋರಿಗೆ ಬಣ್ಣ ಹಾಕಿದ ಮೇಲೆ ಆ ಡಾಕ್ಟರ್ ರೆಫರ್ ಮಾಡ್ರಿ.
ಅಣ್ಣ, ಹೋರಿ ಹಬ್ಬ ಉಳ್ಸೋದು ಬೆಳ್ಸೋದು ಎಲ್ಲಾ ರೈತರ ಕಡೆ ಐತಿ, ಹೋರಿ ಮಾಲೀಕರ ಕಡೆ ಐತಿ, ಅಭಿಮಾನಿಗಳ ಕಡೆ ಐತಿ. ಹಂಗೆ ನಮ್ಮ ಯೂಟ್ಯೂಬರ್ ಆದಂತ Alex shivu ಅವರು ಎಲ್ಲ ಹೋರಿ ಹಬ್ಬ ಬೆಳ್ಸೋದು ಉಳ್ಸೋದು ಅಂತ ಅವರು ಸ್ವಂತ ಹೋರಾಟ ಮಾಡಾಕ್ತಾರ. ಅವರು ಹೋರಿ ಹಬ್ಬದ ಪರವಾಗಿ ಅವ್ರಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.